ಸಂಬಂಧಗಳು ಬಾಳೆ ಎಲೆಯ ಊಟದ ಹಾಗೆ. ನಮ್ಮ ತಟ್ಟೆ, ನಮ್ಮ ಬಾಳೆ ಎಲೆ, ನಮ್ಮ ಊಟ ಒಂದು ಚಿಂತನೆ. ಹೇಗೆ ಊಟದ ತಟ್ಟೆಯಲ್ಲಿ ಪ್ರತಿಯೊಂದು ಪದಾರ್ಥದ ಒಂದು ಫಿಕ್ಸ್ ಸ್ಥಳ ಇರುತ್ತದೆಯೋ ಅದರ ಹಾಗೆ ನಮ್ಮ ಹೃದಯದಲ್ಲೂ ನಮ್ಮ ನಮ್ಮವರ ಒಂದು ಸ್ಥಳ. ಊಟದ ತಟ್ಟೆಯಲ್ಲಿ ಮೊದಲು ಬಡಿಸುವುದು ಉಪ್ಪು. ಅದು ತಟ್ಟೆಯ ಲೆಫ್ಟ್ ಬದಿಯಿಂದ, ಆದರೂ ಅದು ಯಾವಾಗಲೂ ರೈಟ್. ಏಕೆ ಹೇಳಿ? ಉಪ್ಪು ಇಲ್ಲದ ಅಡುಗೆ ರುಚಿಯೇ ಇಲ್ಲ. ಇದೇ ನಮ್ಮ ಜೀವನದ ಸಾರ. ಜನ್ಮ ಕೊಟ್ಟ ತಂದೆ ತಾಯಿಯರು ಇವರು ನಮ್ಮ ತಟ್ಟೆಯ ಉಪ್ಪು ಇದ್ದ ಹಾಗೆ. ಇವರು ಇಲ್ಲದೇ ಇದ್ದರೆ ಜೀವನ ಉಪ್ಪು ಇಲ್ಲದ ಊಟದ ತರಹ. ತಟ್ಟೆಯ ಮಧ್ಯಭಾಗದಲ್ಲಿ ಅನ್ನ ಸಾಂಬಾರು ಚೆನ್ನಾಗಿಯೇ ಕಲಿಸಿಯೇ ತಿನ್ನುವುದು. ಒಮ್ಮೆ ಚೆನ್ನಾಗಿ ಅನ್ನ ಸಾಂಬಾರು ಕಲಿಸಿದರೆ ಆಯಿತು, ಮತ್ತೆ ಅದನ್ನು ಬೇರೆ ಬೇರೆ ಮಾಡಲು ಬಾರದು. ಹೀಗೆಯೇ ಇರುವುದು ಪತಿ ಪತ್ನಿಯ ಸಂಬಂಧಗಳು. ಸ್ವಲ್ಪವೇ ಕಾಲದಲ್ಲಿ ಹೇಗೆ ಒಂದು ಜೀವಿಯಾಗಿ ಬೆಸೆದು ಹೋಗುತ್ತಾರೆ ನೋಡಿ. ಈ ಅನ್ನ ಸಾಂಬಾರು ಮೇಲೆ ಸ್ವಲ್ಪ ಘಮಘಮಿಸುವ ತುಪ್ಪ ಹಾಕಿದರೆ ಇನ್ನಷ್ಟು ರುಚಿ ಬರುವುದಲ್ಲವೇ? ಈ ರುಚಿ ನಮ್ಮ ಜೀವನದಲ್ಲಿ ತರುವುದು ನಮ್ಮ ಮಕ್ಕಳು. ಮಕ್ಕಳು ಇಲ್ಲದೆ ಜೀವನ ನೀರಸ. ಅಜ್ಜ ಅಜ್ಜಿಯರಂತೂ ಹಾಲಿನ ಮೇಲಿನ ಕೆನೆಯ ತರಹ. ಅನ್ನ ಸಾಂಬಾರು ಆದ ಮೇಲೆ ಬರುವುದು ಬಿಸಿ ಬಿಸಿ ರೊಟ್ಟಿ, ಇಲ್ಲವೇ ಮೆತ್ತನೆಯ ಪದರು ಪದರು ಬಿಸಿ ಚಪಾತಿ. ನೀವು ಹೇಗೆ ಲಟ್ಟಿಸುವಿರಿ ಹಾಗೆ ಆಕಾರ ತೆಗೆದುಕೊಳ್ಳುವುದು ಚಪಾತಿ. ಚೆನ್ನಾಗಿ ಸುಟ್ಟು ಉಪಯೋಗ ಮಾಡಿದರೆ ಎಲ್ಲ ಪಲ್ಯ ಚಟ್ನಿಯ ಜೊತೆ ತಿನ್ನಬಹುದು. ಇದು ನಮ್ಮ ಮನೆಗೆ ಬರುವ ಸೊಸೆಯ ಹಾಗೆ ಎಲ್ಲರ ಜೊತೆ ಸಮರಸಾಗಿ ಬಾಳುವಳು. ತಟ್ಟೆಯ ಬಲಗಡೆ ಇರುವುದು ಪಲ್ಯ, ರಸ ಪಲ್ಯ, ಸುಕ್ಕ ಬಾಜಿ. ಕೆಲವೊಮ್ಮೆ ಬಹಳ ಖಾರ, ಕೆಲವೊಮ್ಮೆ ಹುಳಿ ಜಾಸ್ತಿ. ಆದರೂ ಹೇಗೋ ಇರಲಿ ತಟ್ಟೆಯಲ್ಲಿ ಇರಬೇಕು. ಪಲ್ಯ ಸ್ವಲ್ಪ ಇದ್ದರೂ ಪರವಾಗಿಲ್ಲ, ಒಂದೇ ಪಲ್ಯ ಇದ್ದರೂ ಪರವಾಗಿಲ್ಲ, ಆದರೆ ಬೇಕು ತಟ್ಟೆಯಲ್ಲಿ. ಇವು ನಮ್ಮ ಒಡ ಹುಟ್ಟಿದವರು. ಅಕ್ಕ ತಂಗಿ ಅಣ್ಣ ತಮ್ಮ ಯಾರೇ ಇರಲಿ, ಒಬ್ಬಿಬ್ಬರು ಮಸ್ತಿ ಮಾಡಲು, ತುಂಟ ನಗೆ, ಒಮ್ಮೊಮ್ಮೆ ಜಗಳ ಮಾಡಲೂ ಬೇಕು ಅನ್ನಿ. ತಟ್ಟೆಯಲ್ಲಿ ಒಂದು ಬಟ್ಟಲಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಯಾವುದೋ ಒಂದು ಸಿಹಿ ತಿಂಡಿ ನಾವು ದಿನಾಲೂ ತಿನ್ನುವುದಿಲ್ಲ ಆ ಸ್ವೀಟ್, ಆದರೆ ಆ ಸಿಹಿಯ ತಿಂಡಿ ಇದ್ದರೆ ಊಟಕ್ಕೆ ಒಂದು ವಿಶೇಷ ಕಳೆ. ಇವರೇ ನಮ್ಮ ನೆಂಟರು. ದಿನಾಲೂ ಭೇಟಿಯಾಗದ ನೆಂಟರು ಆಪ್ತರು. ಇವರು ಭೇಟಿಯಾದರೆ ಮನಸ್ಸಿಗೆ ಏನೋ ಒಂದು ತರಹದ ಸಿಹಿ ತಿಂಡಿ ತಿಂದ ಹಾಗೆ ಸಂತೃಪ್ತಿ. ಅವರೊಡನೆ ಹರಟೆ, ಸುಖ ದುಃಖ ಹಂಚಿಕೊಳ್ಳುವುದು ಮನಸ್ಸು ಹಗುರಗೊಳಿಸುವ ಸುಲಭ ವಿಧಾನ.
ತಟ್ಟೆಯ ಉಪ್ಪಿನ ಕೆಳಗೆ ಇರುವುದು ಲಿಂಬೆಹಣ್ಣಿನ ತುಣುಕು, ಚಟ್ನಿ, ಉಪ್ಪಿನಕಾಯಿ. ಇವು ಊಟದ ಸ್ವಾದ ಹೆಚ್ಚಿಸುವ ವ್ಯಂಜನಗಳು. ಬಾಯಿಗೆ ಚಟಪಟ ಸ್ವಾದ ಹೆಚ್ಚಿಸುವ ಐಟಂಗಳು. ಈ ಕೆಲಸ ಮಾಡುವವರು ನಮ್ಮ ಗೆಳೆಯರು, ನಮ್ಮ ಜೀವನದ ಸುಖ ದುಃಖಗಳಲ್ಲಿ ಜೊತೆಗೆ ಇರುವವರು. ಚಟ್ನಿಯ ನಂತರ ಬರುವುದು ಕೋಸಂಬರಿ. ಯಾವುದೇ ಪ್ರಕಾರದ್ದೇ ಇರಲಿ, ಅದು ಪೌಷ್ಟಿಕ ಆಹಾರ. ಒಮ್ಮೊಮ್ಮೆ ಪಲ್ಯ ಇರದೇ ಇದ್ದರೂ ಕೋಸಂಬರಿ ಜೊತೆ ಊಟ ಮುಗಿಸಬಹುದು. ಕೋಸಂಬರಿ ಪಲ್ಲೆಯ ಕೆಲಸ ಮಾಡೀತು. ಪಲ್ಯ ಬದಲಿಗೆ ಸಹಾಯ ಮಾಡುವ ಕೆಲಸ ಕೋಸಂಬರಿ ಮಾಡುತ್ತದೆ. ಕೋಸಂಬರಿ ಎಂದರೆ ನಮ್ಮ ನೆರೆಹೊರೆಯವರು, ಇವರೇ ಆಪದ್ಬಾಂಧವರು. ಈ ವ್ಯಂಜನಗಳ ಮತ್ತು ನಮ್ಮ ಸಂಬಂಧಗಳ ತುಲನೆ ಮಾಡುತ್ತಿಲ್ಲ, ಆದರೆ ಹೋಲಿಕೆ ಮಾಡುವ ಪ್ರಯತ್ನ ಮಾಡಿದೆ ಅಷ್ಟೆ. ಪ್ರತ್ಯೇಕ ಪದಾರ್ಥಕ್ಕೂ ಒಂದು ವಿಶಿಷ್ಟ ಗುಣಧರ್ಮ ಇರುತ್ತದೆ. ಉಪ್ಪಿನ ರುಚಿ, ಸಕ್ಕರೆಯ ಸಿಹಿ, ಹುಣಸೆಹಣ್ಣಿನ ಹುಳಿ, ಮೆಣಸಿನ ಖಾರ, ಮೆಂತೆ ಪಲ್ಯದ ರುಚಿ, ಹಾಗಲಕಾಯಿಯ ಕಹಿ. ಹೀಗೆಂದು ಹಾಗಲಕಾಯಿ ಪಲ್ಯ ತಿನ್ನುವುದನ್ನು ಬಿಡುತ್ತೇವೆಯೇ? ಇಲ್ಲವಲ್ಲ. ಅದಕ್ಕೆ ಬೆಲ್ಲ, ಹುಣಸೆ ಹುಳಿ ಸೇರಿಸಿ ರುಚಿಯಾದ ಪಲ್ಯ ಮಾಡುತ್ತೇವೆ ಅಲ್ಲವೇ? ಹೀಗೆಯೇ ಸಂಬಂಧಗಳಲ್ಲಿ ಕೂಡ ಒಮ್ಮೊಮ್ಮೆ ಕಹಿ ರುಚಿ ಬರುತ್ತದೆ. ಹಾಗೆಂದ ಮಾತ್ರಕ್ಕೆ ಸಂಬಂಧಗಳನ್ನು ಬಿಡಲಿಕ್ಕೆ ಆಗುತ್ತದೇನು? ಅದಕ್ಕೆ ಕೆಲವು ಸಿಹಿ ಹುಳಿ ಸೇರಿಸಿ ಮತ್ತೆ ಜೋಡಿಸಲಿಕ್ಕೆ ಆಗುವುದಿಲ್ಲವೇನು? ಇಲ್ಲದಿದ್ದರೆ ನಮ್ಮ ಟೇಸ್ಟ್ ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತದೆ. ಏಕೆ? ಸಂಬಂಧಗಳು ಮುರಿದು ಬೀಳಬಾರದು. ಪಂಚ ಪಕ್ವಾನ್ನಗಳ ಗಬಗಬ ತಿಂದರೆ ಬಿಕ್ಕು ಹತ್ತಲಿಕ್ಕೆ ನೀರು ಕುಡಿಯಬೇಕು. ಯಾವುದೂ ಅತಿ ಆಯಿತು ಎಂದರೆ ಅದು ಕೆಡಕುವುದೇ. ಸಂಬಂಧಗಳಲ್ಲಿ ಕೂಡ ಅತಿ ಸಲುಗೆ ಆದರೂ ಅದು ಒಳ್ಳೆಯದಲ್ಲ. ಸಂಬಂಧಗಳು ಕೆಲವೊಮ್ಮೆ ನಮಗೋಸ್ಕರ ಅವನ್ನು ಎಂದೂ ಕಳೆದುಕೊಳ್ಳಬಾರದು. ಸಿಟ್ಟು, ಲೋಭ, ಪ್ರೇಮ, ಮಾಯೆ, ಅದರ ಸಮ್ಮಾನ, ಮರ್ಯಾದೆ ಇವೆಲ್ಲ ತಮ್ಮ ತಮ್ಮ ಪ್ರಮಾಣದಲ್ಲಿ ಕೂಡಿದರೆ ಜಯ ರೆಡಿ ಆಯಿತು ರುಚಿಯಾದ ಊಟದ ತಟ್ಟೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.